ನಮಸ್ಕಾರ ವೀಕ್ಷಕರೇ, ಯೋಗವನ ಬೆಟ್ಟದ mane maddu ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಬಯಸ್ತೀನಿ. ಬಿಸಿಲಿನ ಕಾಲದಲ್ಲಿ ಸಾಕಷ್ಟು ಸಮಸ್ಯೆಗಳನ್ನು ನಾವು ಎದುರಿಸಬೇಕಾಗಿ ಬರುತ್ತೆ. ಇನ್ನು ಕೆಲವರಲ್ಲಿ ಬಿಸಿಲಿಗೆ ಹೋದಾಗ ಚರ್ಮದ ಬಣ್ಣ ಬದಲಾಗ್ತದೆ. ಕಂದು ಬಣ್ಣಕ್ಕೆ ಬರ್ತಕ್ಕಂಥ ಚರ್ಮ ಕೆಂಪಾಗ್ತಕ್ಕಂಥದ್ದು. ಬಿಸಿಲಿಗೆ ಬರ್ತಕ್ಕಂಥ ಕಂದು ಚರ್ಮವನ್ನು ಯಾಕೆ ಬರುತ್ತೆ, ಅದನ್ನು ಸರಿಪಡಿಸ್ಕೊಳ್ಳೋದು ಹೇಗೆ, ಬಿಸಿಲಿಗೆ ಬಿಸಿಲು ಕಾಲ ಬರೋದಕ್ಕೆ ಮುಂಚೆನೇ ಈ ಒಂದು ಸಮಸ್ಯೆಗೆ ಪರಿಹಾರವನ್ನು ನೀವು ಕಂಡುಕೊಳ್ಬಹುದಾ, ಈ ರೀತಿಯ ವಿಚಾರವನ್ನು ಇವತ್ತು ನಾವು ತಿಳ್ಕೊಳ್ತಾ ಹೋಗೋಣ. ಈ ಒಂದು ಸಮಸ್ಯೆ ಅಂದರೆ ನೀವು ಬಿಸಿಲಿಗೆ ಹೋದಾಗ ಚರ್ಮದ ಬಣ್ಣ ಕೆಂಪಾಗೋದಿರ್ಬೋದು, ಕಂದು ಬಣ್ಣಕ್ಕೆ ಬರುವಂಥದ್ದು, ಅಥವಾ ಬಣ್ಣದ ಬದಲಾವಣೆ ಯಾಕಾಗತ್ತೆ ಅಂತ ಹೇಳಿದ್ರೆ, ಒಂದು ರಕ್ತದಲ್ಲಿ ಕೀವಿನ ಅಂಶ ಹೆಚ್ಚಾದಾಗ ಆಮ ಅಂತ ಹೇಳ್ತೀವಿ, ರಕ್ತದ ಅಶುದ್ಧತೆ. ಯಾರ ರಕ್ತದಲ್ಲಿ ಕೀವು ಹೆಚ್ಚಾಗಿರುತ್ತೋ ಅಂಥವರಲ್ಲಿ ಇದು ಕಾಣಿಸ್ಕೊಳ್ಳುತ್ತೆ. ಈ ಕೀವು ಹೆಚ್ಚಾಗಿ ಉತ್ಪತ್ತಿಯಾಗಿ ರಕ್ತ ಸೇರಲಿಕ್ಕೆ ಕಾರಣ ನಿಮ್ಮ ಅರ್ಧ ಜೀರ್ಣ ರೋಗ ಅಂತ ಹೇಳ್ತೀವಿ. ಆಹಾರಗಳು ಸಂಪೂರ್ಣ ಯಾರಲ್ಲಿ ಜೀರ್ಣಕ್ರಿಯೆ ನಡೀತಾ ಇರಲ್ವೋ ಅಂಥವ್ರಿಗೆ ಈ ಸಮಸ್ಯೆ ಹೆಚ್ಚಾಗಿ ಕಾಣಿಸ್ಕೊಳ್ಳುತ್ತೆ. ಇದರಿಂದ ರಕ್ತದ ಅಶುದ್ಧತೆ, ರಕ್ತದಲ್ಲಿ ಕೀವಿನ ಅಂಶ ಹೆಚ್ಚಾಗ್ತಾ ಹೋಗುತ್ತೆ. ಈ ಒಂದು ಸಮಸ್ಯೆಯಿಂದ ಸ್ವಲ್ಪ ತಾಪಮಾನಕ್ಕೆ ಹೋದರೂ ಕೂಡ ನಿಮ್ಮ ಚರ್ಮ ಸಮಸ್ಯೆಗೆ ಒಳಗಾಗ್ತಾ ಹೋಗುತ್ತೆ. ಈ ರೀತಿ ಸಮಸ್ಯೆಗೆ ನೀವು ಮಾಡ್ತಿರ್ತಕ್ಕಂಥ ತಪ್ಪುಗಳೇನಪ್ಪ ಅಂತ ಹೇಳಿದ್ರೆ, ಸಮಯಕ್ಕೆ ಸರಿಯಾದ ಆಹಾರ ಪದ್ಧತಿ ನೀವು ಮಾಡ್ತಾ ಇರೋದಿಲ್ಲ, ಆಹಾರದಲ್ಲಿ ಅಜೀರ್ಣ ಪದಾರ್ಥಗಳನ್ನೇ ಬಳಸ್ತಾ ಇರ್ತೀರಾ, ಮತ್ತು ಮಾಂಸಾಹಾರ ಮತ್ತು ಬೇಕರಿ ಆಹಾರ ಮತ್ತು ಹೊರಗೆ ತಿಂತಕ್ಕಂಥ ಅಭ್ಯಾಸಗಳನ್ನೇನಾದರೂ ನೀವು ಹೆಚ್ಚಿಗೆ ಇಟ್ಕೊಂಡಿದ್ದು, ದುಶ್ಚಟಗಳನ್ನು ಹೊಂದಿದ್ದು, ನೀರಿನ ಅಭ್ಯಾಸವನ್ನು ಕಡಿಮೆ ಇಟ್ಟಿದ್ದು, ದೇಹ ಅಶುದ್ಧವಾಗಲಿಕ್ಕೆ ಇಷ್ಟೆಲ್ಲ ಕಾರಣಗಳು ಕಾರಣ ಆಗ್ತಿರುತ್ತೆ. ಈ ರೀತಿಯ ತಪ್ಪುಗಳನ್ನು ನೀವೇನಾದರೂ ಮಾಡ್ತಾಯಿದ್ರೆ ಅದನ್ನು ಸಂಪೂರ್ಣವಾಗಿ ಸರಿಪಡಿಸ್ಕೊಳ್ಬೇಕು. ಯಾವುದೋ ಒಂದನ್ನು ಸರಿಪಡಿಸ್ಕೊಳ್ಳೋದು ಒಂದನ್ನು ಬಿಡೋದು ಮಾಡೋದ್ರಿಂದ ಪರಿಹಾರ ಸಿಗೋದಿಲ್ಲ. ಸಂಪೂರ್ಣ ಬದಲಾವಣೆ ನಿಮ್ಮದಾಗಬೇಕು. ಹೆಚ್ಚೆಚ್ಚು ಸೊಪ್ಪು ತರಕಾರಿಗಳ ಬಳಕೆ ಆಹಾರದಲ್ಲಿರಬೇಕು. ಸಮಯಕ್ಕೆ ಸರಿಯಾಗಿ ಆಹಾರ ಸೇವಿಸಬೇಕು. ದೇಹ ಶುದ್ಧೀಕರಣ, ರಕ್ತ ಶುದ್ಧೀಕರಣಕ್ಕೋಸ್ಕರ ತಂಪು ಪಾನೀಯಗಳು ಮತ್ತು ನಿಮ್ಮ ಮನೆಯಲ್ಲೇ ತಯಾರಿಸ್ತಕ್ಕಂಥ ಪಾನೀಯಗಳಾದಂಥ ಹುಣಸೆ ಪಾನಕ, ಆಮ್ಲ ಅಥವಾ ನಲ್ಲಿಕಾಯಿ ಪಾನಕಗಳು ಮತ್ತು ಹಾಗಲಕಾಯಿ ಜ್ಯೂಸ್ಗಳಿರ್ಬೋದು. ಈ ರೀತಿಯ ಪಾನಕಗಳು ಮತ್ತು ಹಣ್ಣಿನ ರಸಗಳ ಬಳಕೆಯಿಂದ ನಿಮ್ಮ ರಕ್ತ ಶೋಧನವನ್ನು ನೀವು ಮಾಡಿಕೊಳ್ಬಹುದು. ಇದಲ್ಲದೆ ಯಾವೆಲ್ಲ ಮನೆಮದ್ದುಗಳನ್ನು ನೀವು ಮಾಡೋದ್ರಿಂದ ಈ ಸಮಸ್ಯೆ ಬಂದಾಗ ನಿವಾರಣೆ ಮಾಡಿಕೊಳ್ಬಹುದು ಅಂತ ಹೇಳೋದಾದರೆ, ಬಿಸಿಲು ಕಂದು ಬಂದಾಗ ನೀವು ದೇಹಕ್ಕೆ ಹಾಲನ್ನು ಲೇಪನ ಮಾಡಿ ಹಾಲಿನ ಸ್ನಾನವನ್ನು ಮಾಡುವಂಥದ್ದು. ಹಾಲನ್ನು ಲೇಪಿಸಿ ಚರ್ಮವನ್ನು ಸ್ನಾ ತೊಳೆಯೋದ್ರಿಂದ ಚರ್ಮ ಮೊದಲಿನಂತೆ ಆಗಲಿಕ್ಕೆ ಸಹಾಯ ಮಾಡುತ್ತೆ. ಸಾಸಿವೆ ಎಣ್ಣೆಯನ್ನು ಲೇಪಿಸೋದ್ರಿಂದ ನೆವೆ ಮತ್ತು ಉರಿ ಏನಾದರೂ ಇದ್ದರೂ ಕೂಡ ಕಡಿಮೆ ಮಾಡಿಕೊಳ್ಬಹುದು. ಸೌತೆಕಾಯಿ ಮತ್ತು ಆಲೂಗೆಡ್ಡೆ ಹೋಳುಗಳನ್ನು ಅರೆದು ನಿಮ್ಮ ಕಂದು ಬಣ್ಣ ಇರ್ತಕ್ಕಂಥ ಚರ್ಮಕ್ಕೆ ಲೇಪನ ಮಾಡೋದ್ರಿಂದ ಕೂಡ ನಿವಾರಣೆ ಆಗುತ್ತೆ. ಶ್ರೀಗಂಧ ಇದು ದೇಹವನ್ನು ತಂಪು ಮಾಡ್ತಕ್ಕಂಥದ್ದು. ಈ ಶ್ರೀಗಂಧವನ್ನು ತೇದು ನೀರಿನ ಮುಖಾಂತರ ನೀವು ಸೇವನೆಯನ್ನು ಮಾಡೋದು ಉತ್ತಮ. ರಕ್ತ ಶುದ್ಧೀಕರಣ, ದೇಹ ತಂಪಾಗತ್ತೆ. ಜೊತೆಗೆ ತೇಯ್ದ ಶ್ರೀಗಂಧವನ್ನು ಚರ್ಮದ ಬಣ್ಣ ಬದಲಾಗಿರ್ತಕ್ಕಂಥ ಸ್ಥಳಕ್ಕೆ ಲೇಪನ ಮಾಡೋದ್ರಿಂದ ಬಣ್ಣವನ್ನು ಮತ್ತೆ ಮೊದಲಿನ ರೀತಿಯಲ್ಲಿ ಸರಿಪಡಿಸ್ಕೊಳ್ಬಹುದು. ಟೊಮೆಟೊ ಹಣ್ಣನ್ನು ಮಜ್ಜಿಗೆಯಲ್ಲಿ ಅರೆದು ಹಚ್ಚೋದ್ರಿಂದ ಬಿಸಿಲು ಕಂದಿನ ತೊಂದರೆಯನ್ನು ನೀವು ನಿವಾರಣೆ ಮಾಡ್ಕೊಳ್ತೀರಾ. ಇನ್ನು ಲೋಳೆ ಸರ, ಇದು ದೇಹಕ್ಕೆ ಉತ್ತಮವಾದ ತಂಪನ್ನು ನೀಡುತ್ತೆ. ಲೋಳೆ ಸರವನ್ನು ಲೇಪನ ಮಾಡೋದ್ರಿಂದ ನೆವೆ, ಉರಿ ಮತ್ತು ಉಷ್ಣತೆಯನ್ನು ನೀವು ಕಡಿಮೆ ಮಾಡ್ಕೊಳ್ಬೋದು, ಚರ್ಮದ ಕಾಂತಿಯನ್ನು ಹೆಚ್ಚಿಸ್ಕೊಳ್ಬಹುದು. ಇದಲ್ಲದೆ ಇನ್ನೂ ಹೆಚ್ಚಿನ ಚಿಕಿತ್ಸೆ ಅಂತ ಹೇಳಿದ್ರೆ ಯೋಗವನ ಬೆಟ್ಟದ ಚಿಕಿತ್ಸೆಯನ್ನು ನೀವು ಪಡೆದುಕೊಳ್ಬೋದು. ಯೋಗವನ ಬೆಟ್ಟದ ರಕ್ತ ಶುದ್ಧೀಕರಣ ಚಿಕಿತ್ಸೆಯಿಂದ ಈ ಸಮಸ್ಯೆಯನ್ನು ತಾವು ನಿವಾರಣೆ ಮಾಡ್ಕೊಳ್ಬೋದು. ಇದಲ್ಲದೆ ಅನೇಕ ಅನೇಕ ರೀತಿಯ ಅನಾರೋಗ್ಯಕರ ಸಮಸ್ಯೆಗಳು ನಮ್ಮನ್ನು ಬೆನ್ನು ಬಿಡದೆ ಕಾಡ್ತಾ ಇದೆ. ದಿನಕ್ಕೊಂದು ರೀತಿಯ ಸಮಸ್ಯೆಯ ನಮ್ಮನ್ನು ಕಾಡ್ತಾ ಹೋದರೆ ನಾವು ಜೀವನ ಮಾಡೋದು ಹೇಗೆ, ಯಾವ ಸಮಸ್ಯೆ ಯಾವುದರಿಂದ ಯಾಕಾಗಿ ಬರುತ್ತೆ ಅನ್ನೋದೇ ಗೊತ್ತಾಗ್ತಿಲ್ಲ, ಯಾವ ಸಮಸ್ಯೆಗೆ ನಾವು ಔಷಧಿ ಮಾಡ್ಕೊಳ್ಬೇಕು ಅನ್ನೋದು ಕೂಡ ಅರ್ಥ ಆಗ್ತಿಲ್ಲ. ದಿನಕ್ಕೊಂದು ರೀತಿಯ ಸಮಸ್ಯೆ ನನ್ನನ್ನು ಕಾಡುತ್ತೆ ಅಂತ ಅನ್ನೋರು, ಅಥವಾ ದೀರ್ಘಾವಧಿ ಕಾಯಿಲೆಗಳಿಂದ ಬಳಲ್ತಾ ಮಾತ್ರೆಗಳನ್ನು ಸೇವಿಸ್ತಾ ಇದ್ದೀವಿ, ಅಥವಾ ಇಂಜೆಕ್ಷನ್ಗಳನ್ನು ಮಾಡಿಕೊಳ್ತಾ ಇದ್ದೀವಿ, ಅಥವಾ ಬದುಕನ್ನೇ ನರಕವನ್ನು ಆಗಿಸ್ತಕ್ಕಂಥ ಶಸ್ತ್ರಚಿಕಿತ್ಸೆಗಳಿಗೆ ಬಲಿಯಾಗಿದ್ದೀವಿ, ಆದರೂ ಕೂಡ ನಮ್ಮ ನಮಗೆ ವೈದ್ಯರಿಂದ ಮುಕ್ತಿ ಸಿಕ್ಕಿಲ್ಲ, ಇನ್ನೂ ಔಷಧಿಗಳ ಬಳಕೆಯಿಂದ ನಮ್ಮ ದೇಹ ಸಾಕಷ್ಟು ಹಾನಿಗೊಳಗಾಗ್ತಿದೆ. ಇದೆಲ್ಲ ಸಮಸ್ಯೆಗಳನ್ನು ಹೊತ್ತಿರ್ತಕ್ಕಂಥವ್ರಿಗೆ ಒಂದು ಸದುಪಯೋಗ ಅಂತ ಹೇಳಿದರೆ ಯೋಗವನ ಬೆಟ್ಟದ vanamulike ಚಿಕಿತ್ಸೆಗಳು. ಯಾವುದೇ ರೀತಿಯ ಅನಾರೋಗ್ಯಕರ ಸಮಸ್ಯೆಯನ್ನು ತಮ್ಮ ಮನೆಯಲ್ಲೇ ಇದ್ದು ನಿಮ್ಮ ಕೆಲಸ ಕಾರ್ಯಗಳನ್ನು ಮಾಡಿಕೊಳ್ತಾ vanamulike ಚಿಕಿತ್ಸೆಗಳನ್ನು ಬಳಸ್ತಾ ನಿಮ್ಮ ಆರೋಗ್ಯವನ್ನು ಮತ್ತು ನಿಮ್ಮ ದೇಹ ಮತ್ತು ರಕ್ತವನ್ನು ಶುದ್ಧೀಕರಣವನ್ನಾಗಿ ಮಾಡಿಕೊಳ್ತಾ ಎಲ್ಲೂ ಗುಣವಾಗದ ಸಮಸ್ಯೆಗಳನ್ನು ನಿಮ್ಮ ದೇಹದಿಂದ ಹೊರಗಾಕಲಿಕ್ಕೆ ಏಕೈಕ ಸ್ಥಳ ಅಂತ ಹೇಳಿದ್ರೆ yogavana betta. ಈ ಯೋಗವನ ಬೆಟ್ಟದ ಶಾಖೆಗಳು ಬೆಂಗಳೂರಿನ ಕನಕಪುರ ರಸ್ತೆ, ಕುಣಿಗಲ್ನ ಕೆಹುರಳಿ ಬೋರ್ಸಂದ್ರ, ಚಿತ್ರದುರ್ಗದ ಸೀಬಾರ ಮತ್ತು ಬಾಗಲಕೋಟೆ ನವನಗರದಲ್ಲಿ ಶಾಖೆಗಳಿದೆ. ತಮಗೆ ಹತ್ತಿರವಾಗ್ತಕ್ಕಂಥ ಶಾಖೆಗಳನ್ನು ಗುರುತಿಸ್ಕೊಳ್ಳಿ, ತಮ್ಮ ಸಮಸ್ಯೆಗಳ ಬಗ್ಗೆ ವಿವರಣೆಯನ್ನು ಕೊಡಿ. ಯಾವುದೇ ಸಮಸ್ಯೆಗಳಿದ್ರೂ ಚಿಕಿತ್ಸೆ ನಿಮಗೆ ಸಿಗುತ್ತೆ, ತಾವು ನೇರವಾಗಿ ಭೇಟಿ ಮಾಡಬಹುದು. ಗುಣವಾಗದ ಸಮಸ್ಯೆಗಳಿಗೆ yogavana betta. ನಮಸ್ಕಾರ.